Hi friends, personal loan. ಈ ಪರ್ಸನಲ್ ಲೋನ್ ಅಪ್ಲೈ ಮಾಡ್ಬೇಕಂದ್ರೆ ನೀವು ಬ್ಯಾಂಕ್ಸ್ ಅಲ್ಲಿ ಆಗಿರ್ಬೋದು, ಬೇರೆ ಎಲ್ಲಾ ಕಡೆ NBFC ಆಗಿರ್ಬೋದು, ಎಲ್ಲಾನ ತಗೋಬೇಕಪ್ಪ ಅಂದ್ರೆ it's very very difficult. ತುಂಬಾ ಒಂದು ಡಾಕ್ಯುಮೆಂಟೇಶನ್ ಪ್ರಾಸೆಸ್ ಇರುತ್ತೆ. ಹಾಗೆ ನೀವು ಅದನ್ನ ಈ ಪ್ರಾಸೆಸ್ ಮಾಡಕ್ಕೆ ತುಂಬಾ ಟೈಮು ತಗೊಂತಿರುತ್ತೆ. ಸಿಗ್ನೇಚರ್ಸ್ ಬೇಕಾಗುತ್ತೆ, ನಿಮ್ಮ ಡಾಕ್ಯುಮೆಂಟೇಶನ್ ಪ್ರಾಸೆಸ್ ತುಂಬಾ ಲೆಂದಿ ಆಗಿರುತ್ತೆ. ಅಂಡ್ ನಿಮ್ಮ ಟೈಮ್ಗೆ ಹಣ ಬರೋಷ್ಟ್ರಲ್ಲಿ ನಿಮಗೆ ಹಣ ಬೇಕಾಗೇ ಇಲ್ಲ ಅಂತ ಅನ್ಸೋ ಒಂದು ಸಿಚುವೇಶನ್ ಕೂಡ ಬಂದಿರುತ್ತೆ. ಟೈಮ್ಸ್ ನೀವು ಇದನ್ನ ಫೇಸ್ ಮಾಡಿರ್ತೀರಾ. ಸೊ 2026 ಅಲ್ಲಿ ಅಥವಾ 2019 ನಂತರ ಆನ್ಲೈನ್ ಪ್ರಾಸೆಸ್ ಅಂದ್ರೆ ಲೈಕ್ ಪರ್ಸನಲ್ ಲೋನ್ ಪ್ರಾಸೆಸಿಂಗ್ ತುಂಬಾ ಈಸಿ ಆಗಿದೆ. ಆನ್ಲೈನ್ ಅಲ್ಲಿ ನೀವು ಎಲ್ಲಾ ಪ್ರಾಸೆಸ್ ಅನ್ನ ಮಾಡ್ಬೋದು. ಇಂಥದ್ರಲ್ಲಿ ಒಂದು Money View ಅಂತ ಒಂದು ಇದೆ. ಸೊ ವೆಬ್ಸೈಟ್ ಅಂಡ್ ಅಪ್ಲಿಕೇಶನ್ ಕೂಡ ನೀವು ಇದನ್ನ ಯೂಸ್ ಮಾಡ್ಕೊಬಹುದು. ಸೊ ಇದರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ರೇಟ್ ಹೇಗಿದೆ, ಇದನ್ನ ಯಾರೆಲ್ಲ ಅಪ್ಲೈ ಮಾಡಬೇಕು, ಇದ್ರಲ್ಲಿ ಡಾಕ್ಯುಮೆಂಟೇಶನ್ ಪ್ರೊಸೆಸ್ ಏನೇನಿರುತ್ತೆ, ನಿಮ್ಗೆ ಏನೆಲ್ಲ ಬೇಕಾಗುತ್ತೆ, ಪ್ರೊಸೀಜರ್ ಏನು ಅನ್ನೋದನ್ನ ಸಿಂಪಲ್ ಕನ್ನಡದಲ್ಲಿ ನಾವು ಇವತ್ತು ನೋಡೋಣ. ಮೊದಲನೇದು, ಇದನ್ನ ಯಾರೆಲ್ಲ ಅಪ್ಲೈ ಮಾಡ್ಬೇಕು? ಸಿ, ಈಗ ನೀವು ಒಂದು ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಅಂತ ಇರುತ್ತೆ ನಿಮ್ಗೆ, ಲೈಕ್ ಸ್ಯಾಲರಿಡ್ ಪರ್ಸನ್ ಆಗಿರ್ಬೋದು ಅಥವಾ ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡ್ತಿರೋರಾಗಿರ್ಬೋದು, ಇದನ್ನ ಅಪ್ಲೈ ಮಾಡ್ಬೋದು. ವಿತೌಟ್ ಇನ್ಕಮ್ ಏನಾದ್ರೂ ನೀವು ಅಪ್ಲೈ ಮಾಡ್ತೀರಾ ಅಂದ್ರೆ ಜಸ್ಟ್ ಈ ವಿಡಿಯೋ ಸ್ಟಾಪ್ ಮಾಡಿ, ಇದನ್ನ ನೀವು ನೋಡೋ ಅವಶ್ಯಕತೆ ಇಲ್ಲ ನಿಮ್ಗೆ. Because source of income ಇಲ್ದಲೆ ಯಾವ ಲೋನ್ ಕೂಡ ನೀವು ಅಪ್ಲೈ ಮಾಡಬಾರ್ದು. I don't recommend it seriously. So personal loan ಇದನ್ನ ಅಪ್ಲೈ ಮಾಡಕ್ ಅನ್ಕೊಂಡವರು ಯಾವ್ದಾರ ಒಂದು ಇನ್ಕಮ್ ಸೋರ್ಸ್ ಅನ್ನ ಮೇಂಟೈನ್ ಮಾಡ್ಕೊಂಡಿರ್ಬೇಕು. ನಿಮ್ಗೆ ರೆಗ್ಯುಲರ್ ಆಗಿ ಮಂತ್ಲಿ ಬೇಸಿಸ್ ಮೇಲೆ ಇನ್ಕಮ್ ಬರ್ತಾ ಇರ್ಬೇಕು, ಅಂತವ್ರು ಮಾತ್ರ ಇದನ್ನ ಅಪ್ಲೈ ಮಾಡ್ಬೇಕು. ಇಂಟ್ರೆಸ್ಟ್ ರೇಟ್ ಹೇಗಿರುತ್ತೆ? ಇದರಲ್ಲಿ ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ನಿಮಗೆ ವೇರಿ ಆಗುತ್ತೆ. ಸೊ ಸಮ್ ಬ್ಯಾಂಕ್ಸ್ ನಿಮಗೆ 9% ಕೊಡ್ತಾರೆ, 8%, 8 to 9, 10% ವರೆಗೂ ನಿಮ್ಗೆ ವೇರಿಯೇಷನ್ ಆಗ್ತಾ ಇರುತ್ತೆ. ಬಟ್ ಮನಿ ವಿವಲ್ ಹಂಗ ಆಗಲ್ಲ, ಆ ಇಂಟ್ರೆಸ್ಟ್ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ, 14% ವರೆಗೂ ಇರುತ್ತೆ. ಸೊ ಇದನ್ನ ಅಪ್ಲೈ ಮಾಡೋದ್ರಲ್ಲಿ ನಿಮ್ಗೆ ಏನ್ ಅಡ್ವಾಂಟೇಜಸ್ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಬ್ಯಾಂಕ್ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಇದು ಇಂಟ್ರೆಸ್ಟ್ ರೇಟ್ ತುಂಬಾ ಜಾಸ್ತಿ ಇದೆ. ನಾನು ಇದನ್ನ ರೆಕಮೆಂಡ್ ಮಾಡಲ್ಲ, ಬಟ್ ಆದ್ರೂ ಕೂಡ ನಿಮ್ಗೆ ಲೈಕ್ ಬ್ಯಾಂಕ್ಸ್ ಗೆ ಕಂಪೇರ್ ಮಾಡಿದ್ರೆ ಇದು ಪ್ರಾಸೆಸಿಂಗ್ ತುಂಬಾ ಈಸಿ ಇರುತ್ತೆ. ಲೈಕ್ ನೀವು ಅಪ್ಲೈ ಮಾಡೋದಾಗಿರ್ಬೋದು, ಎಲ್ಲಾನು ಕೂಡ ನೀವು ಮನೇಲೆ ಕೂತು ಜಾಗ ಎಲ್ಲಿರುತ್ತೋ ಅಲ್ಲಿ ನೀವು ಮಾಡ್ಬೋದು. ಬ್ಯಾಂಕ್ ಹೋಗೋ ಅವಶ್ಯಕತೆ ಇರಲ್ಲ, ಸಿಗ್ನೇಚರ್ ಅವಶ್ಯಕತೆ ಇರಲ್ಲ, ಡಾಕ್ಯುಮೆಂಟೇಶನ್ ಅದು ತಗೊಂಬ ಇದು ತಗೊಂಬ ಅನ್ನೋದು ಏನೋ ಅವಶ್ಯಕತೆ ಇರೋದಿಲ್ಲ. ಸೊ ಜಸ್ಟ್ ಆನ್ಲೈನ್ ಅಲ್ಲೇ ಪ್ರೊಸೆಸಿಂಗ್ ಆಗೋಗ್ಬಿಡುತ್ತೆ. ಜಸ್ಟ್ ನಿಮ್ಗೆ ಪ್ಯಾನ್ ಕಾರ್ಡ್ ಇರಬೇಕು definitely. So PAN card, Aadhaar card basis ಮೇಲೆ ನಿಮ್ಗೆ ಲೋನ್ ರಿಲೀಸ್ ಆಗುತ್ತೆ. ಆ ಲೋನು ಎಷ್ಟುವರೆಗೂ ರಿಲೀಸ್ ಆಗುತ್ತೆ ಬ್ರೋ? ಸೊ ನಮ್ಗೊಂದು 5 ಲಕ್ಷ ಬೇಕು ಅಂದ್ರೆ ಇವರು 5 ಲಕ್ಷದವರೆಗೂ ಕೊಡ್ತಾರೆ. ನಿಮ್ಗೆ ಎಲ್ರಿಗೂ ಕೂಡ ಐದೇ ಐದೇ ಲಕ್ಷ ಆಗುತ್ತೆ ಅಂತ ಯಾರು ಕೂಡ ಅಶೂರೆನ್ಸ್ ಕೊಡಲ್ಲ ಇವರು. 5 ಲಕ್ಷದವರೆಗೂ ಆಗುತ್ತೆ. ಅದು ಕೂಡ ತುಂಬಾ ಒಂದು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಲೈಕ್ ನಿಮ್ ಸೋರ್ಸ್ ಆಫ್ ಇನ್ಕಮ್ ಮಂತ್ಲಿ ಎಷ್ಟಿದೆ ಅಂಡ್ ನಿಮ್ದು ಸಿಬಿಲ್ ಸ್ಕೋರ್ ಎಷ್ಟಿದೆ, ನೀವು ಹಳೆದಾಗಿ ಯಾವ್ದಾನ ಲೋನ್ ತಗೊಂಡಿದ್ರ, ಅದನ್ನ ಯಾವಾಗ ರೀಪೇಮೆಂಟ್ ಮಾಡಿದ್ರ, ಏನಾದ್ರು ಡಿಲೇ ಮಾಡಿದ್ರ, ಇದೆಲ್ಲ ಕೂಡ ಮ್ಯಾಟರ್ ಆಗುತ್ತೆ. ಬೇಸಿಸ್ ಆನ್ that ನಿಮಗೆ 1 ಲಕ್ಷ ಆಗಿರ್ಬೋದು, 2 ಲಕ್ಷ ಆಗಿರ್ಬೋದು, 3 ಲಕ್ಷ, 4 ಲಕ್ಷ, 5 ಲಕ್ಷ, ಇಷ್ಟೆಲ್ಲ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ಡಿಸ್ಪರ್ಸಲ್ ಕೂಡ ತುಂಬಾ ಬೇಗ ಆಗುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿದ್ರೆ, ಫಸ್ಟ್ ಟೈಮ್ ಏನಾದ್ರು ತಗೊಂತಾ ಇದ್ರೆ, ನೀವು ಏನಾದ್ರು ಬೇರೆ ಕಡೆ ಲೋನ್ ಆಲ್ರೆಡಿ ತಗೊಂಡಿದ್ದು ಅಂದ್ರೆ ಈ ನೆಕ್ಸ್ಟ್ ಟೈಮ್ ನೀವು ಮನಿ ವಿವಲ್ ತಗೊಂತಿದ್ದೀರಪ್ಪ ಅಂದ್ರೆ ಪ್ರೊಸೆಸಿಂಗ್ ತುಂಬಾ ಬೇಗ ಇರುತ್ತೆ. ಅಂಡ್ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಅಂತೂ ಇನ್ನೂ 100% ಅಪ್ರೂವಲ್ ಬೇಗ ಬೇಗ ಆಗೋಗುತ್ತೆ. ಜಸ್ಟ್ ಆನ್ಲೈನ್ ಪ್ರೊಸೆಸ್ ಇರುತ್ತೆ ಅಷ್ಟೇ. ಅಂಡ್ ನೀವು ಇದರಲ್ಲಿ ಪ್ರಿಕಾಷನ್ ತಗೊಬೇಕೇನಪ್ಪ ಅಂದ್ರೆ, internet banking like net banking ಆಗಿರ್ಬೋದು, ಇದೆಲ್ಲ ಕೂಡ ನೀವು ಅನೇಬಲ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಇದು ಪ್ರೊಸೆಸಿಂಗ್ ಮಾಡೋ ಟೈಮಲ್ಲಿ ಇಂಟರ್ನೆಟ್ ಬ್ಯಾಂಕಿಂಗ್ ಎಲ್ಲ ಕೂಡ ಕೇಳುತ್ತೆ. ನೀವು ಏನಕ್ಕಂದ್ರೆ ಇದೆಲ್ಲ ಆನ್ಲೈನ್ ಕ್ಲಿಯರೆನ್ಸ್ ಆಗೋದ್ರಿಂದ ಮಂತ್ಲಿ ನಾಚ್ ಮಾಡ್ಬೇಕಾಗುತ್ತೆ. ನೀವು ನ್ಯಾಷನಲ್ ಏನು NPCI ಏನಿದೆಯೋ, ಸೊ ಅದ್ರ ಮೂಲಕನೂ ಟೈಮ್ಸ್ ಆಗುತ್ತೆ. ಲೈಕ್ UPI ಏನಾದ್ರು ಮ್ಯಾಂಡೇಟ್ ಮಾಡಿದ್ರೆ ನೀವು, ಅಂದ್ರೆ ಆಟೋಮೆಟಿಕ್ ಆಗಿ ದುಡ್ಡು ಕಟ್ ಆಗ್ಬೇಕಂದ್ರೆ ನಿಮ್ಮ ಹತ್ರ ನೆಟ್ ಬ್ಯಾಂಕಿಂಗ್ ಅಪ್ರೂವಲ್ ನೀವು ಕೊಡ್ಲೇಬೇಕು ಆನ್ಲೈನ್ ಪ್ರೊಸೆಸ್ ಮಾಡೋ ಟೈಮಲ್ಲಿ. ಸೊ ಹಾಗಾಗಿ ಈ ಥಿಂಗ್ಸ್ ನ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ರು ಕೂಡ ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಪ್ಪ ಅಂತ ನಿಮ್ಗೆಲ್ಲರೂ ಕೂಡ ಆಲ್ರೆಡಿ ಡೌಟ್ ಬಂದಿರುತ್ತೆ, ನಾನು ಏನಾದ್ರು ಪ್ರಮೋಟ್ ಮಾಡ್ತಾ ಇದ್ದೀನ ಅಂತ. ಯಾವುದೇ ಕಾರಣಕ್ಕೂ ಪ್ರಮೋಟ್ ಮಾಡ್ತಾ ಇಲ್ಲ ನಾನು. ಜಸ್ಟ್ ನಿಮ್ಗೆ ಏನು ಕೇಳ್ತಾ ಇದ್ದೀನಪ್ಪ ಅಂದ್ರೆ, ತುಂಬಾ ಜನಕ್ಕೆ ಇದರ ಅಪ್ಲೈ ಮಾಡೋದ್ರಿಂದ ಗೊತ್ತೇ ಇರೋದಿಲ್ಲ, ಇದನ್ನ ಅಪ್ಲೈ ಮಾಡ್ಬೋದು ಅಥವಾ ತಗೋಬೋದಾ ಬೇಡ ಅಂತ ತುಂಬಾ ಡೌಟ್ ಅಲ್ಲಿ ಇರ್ತಾರೆ. ತಗೋಬಹುದು, ನಾನು ಕೂಡ ಅಪ್ಲೈ ಮಾಡಿದೀನಿ, ತಗೊಂಡಿದ್ದೆ ಕೂಡ ಒಂದ್ ಸ್ವಲ್ಪ 20,000 ವರೆಗೂ ನಾನು ಕೂಡ ತಗೊಂಡಿದ್ದೆ. ಸೊ ಮಂತ್ಲಿ ನಂದು ಮ್ಯಾಂಡೇಟ್ ಕಟ್ ಆಗ್ತಾ ಇತ್ತು. ಸೊ ಹಾಗಾಗಿ ನನ್ನ ಪರ್ಸನಲ್ ಬೇಸಿಸ್ ಮೇಲೆ ನಿಮ್ಗೆ ರೆಕಮೆಂಡ್ ಮಾಡ್ತಾ ಇರೋದು. ಸೋರ್ಸ್ ಆಫ್ ಇನ್ಕಮ್ ಇರೋರು ಡೆಫಿನೆಟ್ಲಿ ಇದನ್ನ ಯುಟಿಲೈಸ್ ಮಾಡ್ಕೊಬಹುದು. ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ಯೂಸ್ ಮಾಡ್ಕೊಬಹುದು, ಯಾವುದೇ ರೀತಿಯಾದ ಭಯ ಇಲ್ಲ. ಅಂಡ್ ಇಂಟ್ರೆಸ್ಟ್ ರೇಟ್ಸ್ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, 14% ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ನಿಮ್ಗೆ ರಿಕ್ವೈರ್ಮೆಂಟ್ ಎಷ್ಟಿದೆ ಅದನ್ನ ಮಾತ್ರ ನೀವು ತಗೊಳ್ಳಿ, ಜಾಸ್ತಿ ತಗೊಳಕ್ ಹೋಗ್ಬೇಡಿ. ಅಪ್ರೂವಲ್ ಆದ್ರೆ ಜಸ್ಟ್ ರಿಜೆಕ್ಟ್ ಮಾಡಿ ಅಷ್ಟೇ. ಸೊ ಇದು ಮನಿ ವ್ಯೂದು. ಸೊ ಜಾಸ್ತಿ ಪ್ರೊಸೆಸ್ ನಿಮ್ಗೆ ಏನು ಇರಲ್ಲ ಇದ್ರಲ್ಲಿ, ಸ್ಟ್ಯಾಂಡರ್ಡ್ ಪ್ರೊಸೆಸಿಂಗ್ ಇರುತ್ತೆ ಅಷ್ಟೇ. ಸಿಗ್ನೇಚರ್ಸ್ ಈ ತರ ಅದು ತಗೊಂಬ ಇದು ಬ್ಯಾಂಕ್ ಅಲ್ಲಿ ಏನಾರು ಹೇಳ್ತಾರಲ್ಲ, ಸೊ ಆ ತರ ಏನು ಇರೋದಿಲ್ಲ. ಆನ್ಲೈನ್ ಅಲ್ಲಿ ಜಸ್ಟ್ ನೀವು ಪ್ರೊಸೆಸ್ ಮಾಡ್ಕೊಬಹುದು. ನಿಮ್ಮ ಹತ್ರ ಇರ್ಬೇಕಾಗಿರೋ ಡಾಕ್ಯುಮೆಂಟೇಶನ್ ಇಷ್ಟೇ, Aadhaar, PAN card and rental agreement times ಕೇಳ್ತಾರೆ ನಿಮ್ಗೆ. ಸೊ ಅದನ್ನು ಕೂಡ ಇಟ್ಕೊಂಡಿದ್ರೆ ಒಳ್ಳೇದಾಗುತ್ತೆ. ಸೊ ಫೈನಲ್ ಆಗಿ ಕನ್ಕ್ಲೂಷನ್ ಬರೋದಾದ್ರೆ ಇದರಲ್ಲಿ ನಿಮ್ಗೆ ಟೆನ್ಯೂರು ಕೂಡ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದರಲ್ಲಿ 60 ಮಂತ್ಸ್ ಕೊಡ್ತಾರೆ ನಿಮ್ಗೆ. ಏನಾದ್ರು 5 ಲ್ಯಾಕ್ ವರ್ಗು ಆದ್ರೆ ಅಂದ್ರೆ 12 months, 8 months, 6 months ಈ ತರ ಕೂಡ ಟೆನ್ಯೂರ್ ಕೊಡ್ತಾರೆ ನಿಮ್ಗೆ ರೀಪೇಮೆಂಟ್ ಮಾಡೋದಕ್ಕೆ. ಸೊ ಸಮ್ ಡೇಟ್ ಅಂತ ಫಿಕ್ಸ್ ಮಾಡ್ತಾರೆ, ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆ ಟೈಮಲ್ಲಿ ಆಟೋಮೆಟಿಕ್ ಆಗಿ ದುಡ್ಡು ಕಟ್ ಆಗೋ ತರ ಇವರು ಮಾಡ್ತಾರೆ. ಸೊ ಇದು ಮನಿ ವ್ಯೂದು. ಇದನ್ನ ಕನ್ಕ್ಲೂಷನ್ ನಾವು ಫುಲ್ ಡೀಟೇಲ್ ಆಗಿ ನೋಡಿದ್ವಿ. ಅಂದ್ರೆ ಲೈಕ್ ಏನೇನಲ್ಲ, ಇದ್ರ ಡಾಕ್ಯುಮೆಂಟೇಶನ್ ಏನಿರುತ್ತೆ, ಇಂಟ್ರೆಸ್ಟ್ ರೇಟ್ಸ್ ಏನಿರುತ್ತೆ, ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅನ್ನೋದನ್ನ ನಾವು ನೋಡಿದ್ವಿ. ಕನ್ಕ್ಲೂಷನ್ ಏನು, ನನ್ನ ಒಪಿನಿಯನ್ ಏನು ಅಂದ್ರೆ, ಸೊ ನಿಮ್ಗೆ ಸೋರ್ಸ್ ಆಫ್ ಇನ್ಕಮ್ ಇದೆಯಪ್ಪ ಅಂದ್ರೆ, ನಿಮ್ಗೆ ಎಮರ್ಜೆನ್ಸಿ ಇದ್ರೆ ನೀವು ಬೇರೆ ಎಲ್ಲೂ ತಗೊಳೋದ್ ಅವಶ್ಯಕತೆ ಇರಲ್ಲ, ನೀವು ಆನ್ಲೈನ್ ಕೂತ್ ಮಾಡ್ಕೊಬಹುದು. ನನ್ಗೆ ನನ್ ಕೆಪಾಸಿಟಿ ಇದೆ ಅನ್ನೋದಾದ್ರೆ definitely you can go with this. ನನ್ನ ಹತ್ರ ಸೋರ್ಸ್ ಆಫ್ ಇನ್ಕಮ್ ಇಲ್ಲ, ಬಟ್ ನಾನು ಆದ್ರೂ ಕೂಡ ತಗೊಂತಿದ್ದೇನೆ ಅಂದ್ರೆ ಕ್ಲಿಯರ್ಲಿ ನೋ, ತಗೊಳಕ್ಕೆ ಹೋಗ್ಬೇಡಿ. ಜಸ್ಟ್ ನೀವು ಬೇರೆ ಎಲ್ಲನ ಕೈ ಬದಲಿಸ್ಕೊಂಡು ಅವ್ರಿಗೆ ರಿಟರ್ನ್ ಕೊಡೋ ತರ ಮಾಡ್ಕೊಳ್ಳಿ. ಇದನ್ನ ಮಾಡಕ್ಕೆ ಹೋಗ್ಬೇಡಿ, because ನಿಮ್ಗೆ ಸಿಬಿಲ್ ಅಫೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಇದನ್ನ ಮಾಡಕ್ ಹೋಗ್ಬೇಡಿ. ಸೊ ಹೋಪ್ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ ಫ್ರೆಂಡ್ಸ್. ನಿಮ್ಗೆ ನನ್ನ ಒಪಿನಿಯನ್ ಇಷ್ಟ ಆಗಿದ್ರೆ ಅಥವಾ ಇದನ್ನ ನಾನು ಏನಾದ್ರು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅನ್ಸಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.